ನಮಸ್ಕಾರ ತೀಕ್ಷ್ಣ ಬುದ್ಧಿಯ ತುಲಾರಾಶಿಯ ಆತ್ಮೀಯರೇ, ಈ ತಿಂಗಳು ಗ್ರಹಗಳ ಇಡೀ ಸೈನ್ಯವೇ ನಿಮ್ಮ ಪರವಾಗಿ ನಿಂತಿದೆ. ನಿಮ್ಮ ಬಹುಕಾಲದ ಕನಸುಗಳು, ಆಸೆಗಳು, ಗುರಿಗಳು ನನಸಾಗುವ ಸಮಯ ಬಂದೇ ಬಿಟ್ಟಿದೆ. ಆದರೆ ನೆನಪಿಡಿ, ಅಮೃತದ ಜೊತೆಯಲ್ಲೇ ಒಂದು ಹನಿ ವಿಷವೂ ಸೇರಿದೆ. ಈ ಅದ್ಭುತ ತಿಂಗಳಿನಲ್ಲಿ ಒಂದು ಭಯಂಕರವಾದ ಸವಾಲು, ಒಂದು ಕಠಿಣ ಪರೀಕ್ಷೆ ನಿಮ್ಮ ದಾರಿ ಕಾಯುತ್ತಿದೆ. ಅದನ್ನು ನೀವು ಹೇಗೆ ಎದುರಿಸುತ್ತೀರಿ ಎನ್ನುವುದರ ಮೇಲೆ ನಿಮ್ಮ ಭವಿಷ್ಯ ನಿಂತಿದೆ. ಆ ಸವಾಲು ಏನು? ಈ ಸುವರ್ಣಾವಕಾಶವನ್ನು ಸಂಪೂರ್ಣವಾಗಿ ನಿಮ್ಮದಾಗಿಸಿಕೊಳ್ಳುವುದು ಹೇಗೆ? ಬನ್ನಿ ವಿವರವಾಗಿ ನೋಡೋಣ. ಅದಕ್ಕಿಂತ ಮೊದಲು ನಿಮ್ಮೆಲ್ಲ ಸಮಸ್ಯೆಗಳನ್ನು ದೂರ ಮಾಡಲು ಹರ ಹರ ಮಹಾದೇವ ಎಂದು ಕಾಮೆಂಟ್ ಮಾಡಿ. ತುಲಾ ರಾಶಿಯವರೇ, ಜುಲೈ ತಿಂಗಳು ಪ್ರಾರಂಭವಾಗುತ್ತಿದ್ದಂತೆ ನಿಮ್ಮ ರಾಶ್ಯಾಧಿಪತಿಯಾದ ಶುಕ್ರನು ಅತ್ಯಂತ ಬಲಿಷ್ಠವಾದ ಸ್ಥಾನದಲ್ಲಿರುತ್ತಾನೆ. ಇದು ನಿಮ್ಮ ವ್ಯಕ್ತಿತ್ವಕ್ಕೆ ಒಂದು ಹೊಸ ಹೊಳಪನ್ನು, ಆಕರ್ಷಣೆಯನ್ನು ನೀಡುತ್ತಾನೆ. ಸಮಾಜದಲ್ಲಿ ನಿಮ್ಮ ಗೌರವ, ಪ್ರತಿಷ್ಠೆ ಹೆಚ್ಚಾಗಲಿದೆ. ಇನ್ನು ದೇವಗುರು ಬೃಹಸ್ಪತಿಯು ನಿಮ್ಮ ಭಾಗ್ಯಸ್ಥಾನವನ್ನು ವೀಕ್ಷಿಸುತ್ತಿರುವುದರಿಂದ ಅದೃಷ್ಟವು ನಿಮ್ಮ ಕೈ ಹಿಡಿಯಲಿದೆ. ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುವ ಸಮಯವಿದು. ಅರ್ಧಕ್ಕೆ ನಿಂತು ಹೋಗಿದ್ದ ಕೆಲಸಗಳು, ಕೈಗೆ ಬಾರದೆ ಕೈತಪ್ಪಿ ಹೋಗಿದ್ದ ಅವಕಾಶಗಳು ತಾವಾಗಿಯೇ ನಿಮ್ಮನ್ನು ಹುಡುಕಿಕೊಂಡು ಬರಲಿವೆ. ಕರ್ಮಕಾರಕನಾದ ಶನಿದೇವನು ಕೂಡ ನಿಮಗೆ ಅನುಕೂಲಕರವಾದ ಸ್ಥಾನದಲ್ಲಿದ್ದು ನಿಮ್ಮ ಶ್ರಮಕ್ಕೆ ತಕ್ಕ ಫಲವನ್ನು ಖಚಿತವಾಗಿ ನೀಡುತ್ತಾನೆ. ಈ ತಿಂಗಳು ನೀವು ಹಾಕುವ ಪ್ರತಿ ಹೆಜ್ಜೆಯು ಯಶಸ್ಸಿನ ಮೆಟ್ಟಿಲಾಗಲಿದೆ. ಸೂರ್ಯ ಮತ್ತು ಬುಧರ ಸಂಯೋಗವು ನಿಮ್ಮ ವೃತ್ತಿಜೀವನಕ್ಕೆ ಅದ್ಭುತವಾದ ಶಕ್ತಿಯನ್ನು ನೀಡಲಿದೆ. ಒಟ್ಟಾರೆಯಾಗಿ ಹೇಳುವುದಾದರೆ ಜುಲೈ ತಿಂಗಳು ತುಲಾ ರಾಶಿಯವರಿಗೆ ಒಂದು ಗೇಮ್ ಚೇಂಜರ್ ತಿಂಗಳಾಗಲಿದೆ. ಆದರೆ ಗ್ರಹಗಳ ಈ ಅನುಕೂಲಕರ ಸಂಚಾರದ ಮಧ್ಯೆಯೇ ಒಂದು ಅಪಾಯಕಾರಿ ಗ್ರಹ ಸಂಯೋಗವೂ ಇದೆ. ಅದರ ಬಗ್ಗೆ ನಾವು ಮುಂದೆ ಮಾತನಾಡೋಣ. ಮೊದಲಿಗೆ ನಿಮ್ಮ ವೃತ್ತಿಜೀವನದ ಬಗ್ಗೆ ಮಾತನಾಡೋಣ. ಉದ್ಯೋಗಸ್ಥ ತುಲಾ ರಾಶಿಯವರಿಗೆ ಈ ತಿಂಗಳು ಅತ್ಯಂತ ಶ್ರೇಷ್ಠವಾಗಿರುತ್ತದೆ. ಸಹೋದ್ಯೋಗಿಗಳ ಅಡೆತಡೆಗಳ ನಡುವೆಯೂ ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಪಡೆಯುತ್ತೀರಾ. ನಿಮ್ಮ ಕಚೇರಿಯಲ್ಲಿ ನಿಮ್ಮ ಕೆಲಸವನ್ನು ಗುರುತಿಸಿ ಮೇಲಧಿಕಾರಿಗಳು ನಿಮಗೆ ದೊಡ್ಡ ಜವಾಬ್ದಾರಿಯನ್ನು ನೀಡಲಿದ್ದಾರೆ. ನಿಮ್ಮ ಮಾತಿಗೆ, ನಿಮ್ಮ ಸಲಹೆಗಳಿಗೆ ವಿಶೇಷವಾದ ಬೆಲೆ ಸಿಗಲಿದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ವಿರೋಧಿಗಳು ಹೆಸರಿಲ್ಲದಂತಾಗುತ್ತಾರೆ. ಅವರು ಕೂಡ ನಿಮ್ಮ ನಾಯಕತ್ವವನ್ನು ಒಪ್ಪಿಕೊಳ್ಳುವ ಸಮಯವಿದು. ಕೆಲಸ ಬದಲಾಯಿಸಲು ಬಯಸುವವರಿಗೆ ಇದಕ್ಕಿಂತ ಉತ್ತಮ ಸಮಯ ಸಿಗಲಾರದು. ಹೌದು, ಬಹಳ ವರ್ಷಗಳಿಂದ ಒಂದೇ ಕಂಪನಿಯಲ್ಲಿ ಇರುವಂತಹ ತುಲಾ ರಾಶಿಯ ಉದ್ಯೋಗಿಗಳು ಈ ಸಮಯದಲ್ಲಿ ಅವರ ಅರ್ಹತೆಗೆ ತಕ್ಕಂತಹ ಉತ್ತಮವಾದ ಕೆಲಸವನ್ನು ಪಡೆಯಬಹುದು. ನೀವು ಸಂದರ್ಶನಕ್ಕೆ ಹಾಜರಾದರೆ ಆಯ್ಕೆಯಾಗುವುದು ಬಹುತೇಕ ಖಚಿತ. ಬಹುರಾಷ್ಟ್ರೀಯ ಕಂಪನಿಗಳಿಂದ ಅಥವಾ ವಿದೇಶದಿಂದಲೂ ನಿಮಗೆ ಆಫರ್ಗಳು ಬರುವ ಸಾಧ್ಯತೆಗಳಿವೆ. ಇನ್ನು ವ್ಯಾಪಾರಿಗಳ ಹಾಗೂ ಸ್ವಂತ ಉದ್ಯಮ ನಡೆಸುತ್ತಿರುವವರ ಬಗ್ಗೆ ಹೇಳುವುದಾದರೆ, ಲಾಭ ಎನ್ನುವ ಪದಕ್ಕೆ ನೀವು ಸಮಾನಾರ್ಥಕ ಪದವಾಗುತ್ತೀರಿ. ನಿಮ್ಮ ವ್ಯಾಪಾರ ವಿಸ್ತರಣೆಯ ಕನಸು ನನಸಾಗಲಿದೆ. ಹೊಸ ಪಾಲುದಾರಿಕೆಗಳು, ಹೊಸ ಹೂಡಿಕೆಗಳು ನಿಮ್ಮ ವ್ಯಾಪಾರವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯಲಿವೆ. ಸರ್ಕಾರಿ ಕಾಂಟ್ರಾಕ್ಟ್ಗಳು ಅಥವಾ ದೊಡ್ಡ ಕಂಪನಿಗಳೊಂದಿಗೆ ಒಪ್ಪಂದ ಮಾಡಿಕೊಳ್ಳುವ ಅವಕಾಶಗಳು ನಿಮ್ಮ ಬಾಗಿಲು ತಟ್ಟಲಿವೆ. ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಕ್ಷೇತ್ರಗಳಲ್ಲಿ ವ್ಯಾಪಾರ ವ್ಯವಹಾರ ಹೊಂದಿರುವಂತಹ ಜನರಿಗೆ ಈ ತಿಂಗಳು ಅತ್ಯದ್ಭುತವಾಗಿ ಲಾಭ ತಂದುಕೊಡುತ್ತದೆ. ಧೈರ್ಯವಾಗಿ ಮುನ್ನುಗ್ಗಿ, ವಿಜಯಲಕ್ಷ್ಮಿ ನಿಮ್ಮ ಹಣೆಯಲ್ಲಿ ಬರೆದಾಗಿದೆ. ವೃತ್ತಿಯಲ್ಲಿ ಯಶಸ್ಸು ಸಿಕ್ಕ ಮೇಲೆ ಹಣಕಾಸಿನ ಸ್ಥಿತಿ ಉತ್ತಮವಾಗಲೇಬೇಕಲ್ಲವೇ? ಹೌದು, ಈ ತಿಂಗಳು ನಿಮ್ಮ ಆರ್ಥಿಕ ಸ್ಥಿತಿ ಅದ್ಭುತವಾಗಿ ಸುಧಾರಿಸಲಿದೆ. ಹಣದ ಹೊಳೆ ನಿಮ್ಮತ್ತ ಹರಿಯಲಿದೆ. ಹಲವು ಮೂಲಗಳಿಂದ ನಿಮಗೆ ಧನಾಗಮನವಾಗಲಿದೆ.
ಸಂಬಳ ಹೆಚ್ಚಳ, ಬೋನಸ್, ವ್ಯಾಪಾರದಲ್ಲಿ ಲಾಭ ಮಾತ್ರವಲ್ಲದೆ ಹಿಂದೆ ಎಲ್ಲೋ ಹೂಡಿಕೆ ಮಾಡಿದ್ದ ಹಣವು ಈಗ ದುಪ್ಪಟ್ಟಾಗಿ ವಾಪಸ್ಸು ಬರುವ ಸಾಧ್ಯತೆಗಳಿವೆ. ನಿಂತು ಹೋಗಿದ್ದ, ಬರುವುದೇ ಇಲ್ಲ ಎಂದು ನೀವು ಕೈಚೆಲ್ಲಿದ್ದ ಹಣವು ಅನಿರೀಕ್ಷಿತವಾಗಿ ನಿಮ್ಮ ಕೈ ಸೇರಲಿದೆ. ರಿಯಲ್ ಎಸ್ಟೇಟ್ ಅಥವಾ ಭೂಮಿಗೆ ಸಂಬಂಧಿಸಿದ ವ್ಯವಹಾರಗಳಲ್ಲಿ ನಿಮಗೆ ಉತ್ತಮ ಲಾಭ ಸಿಗಲಿದೆ. ಹೊಸ ಮನೆ, ಹೊಸ ವಾಹನ ಅಥವಾ ಬೆಲೆಬಾಳುವ ವಸ್ತುಗಳನ್ನು ಖರೀದಿಸುವ ನಿಮ್ಮ ಕನಸು ಈ ತಿಂಗಳು ನನಸಾಗಲಿದೆ. ಆದರೆ ಷೇರು ಮಾರುಕಟ್ಟೆಯಂತಹ ಊಹಾತ್ಮಕ ವ್ಯವಹಾರಗಳಲ್ಲಿ ಹಣ ಹೂಡುವ ಮುನ್ನ ತಜ್ಞರ ಸಲಹೆ ಪಡೆಯುವುದು ಉತ್ತಮ. ದುಂದುವೆಚ್ಚಕ್ಕೆ ಕಡಿವಾಣ ಹಾಕಿ ಉಳಿತಾಯದ ಕಡೆ ಗಮನ ಹರಿಸಿದರೆ ನಿಮ್ಮ ಭವಿಷ್ಯ ಮತ್ತಷ್ಟು ಭದ್ರವಾಗಿರುತ್ತದೆ. ಹಣ, ಅಂತಸ್ತು, ಯಶಸ್ಸು ಎಲ್ಲವೂ ಒಂದು ಕಡೆಯಾದರೆ ಕುಟುಂಬದ ಸಂತೋಷವೇ ಬೇರೆ. ಈ ವಿಷಯದಲ್ಲೂ ಗ್ರಹಗಳು ನಿಮಗೆ ಸಂಪೂರ್ಣ ಬೆಂಬಲ ನೀಡುತ್ತಿವೆ. ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ ನೆಲೆಸಲಿದೆ. ಹಿರಿಯರ ಆರೋಗ್ಯದಲ್ಲಿ ಉತ್ತಮ ಸುಧಾರಣೆ ಕಂಡುಬರಲಿದೆ. ತಿಂಗಳ ಕೊನೆಯ ವಾರದಲ್ಲಿ ಮನೆಯಲ್ಲಿ ಮದುವೆ, ಗೃಹ ಪ್ರವೇಶದಂತಹ ಶುಭ ಸಮಾರಂಭಗಳು ಜರುಗುವ ಸಂಭವವಿದೆ. ಆಸ್ತಿ ಪಾಲುದಾರಿಕೆಯಂತಹ ಹಳೆಯ ವಿವಾದಗಳು ಬಗೆಹರಿದು ಸಹೋದರ ಸಹೋದರಿಯರೊಂದಿಗಿನ ಸಂಬಂಧ ಗಟ್ಟಿಯಾಗಲಿದೆ. ಇನ್ನು ದಾಂಪತ್ಯ ಜೀವನದ ಬಗ್ಗೆ ಹೇಳುವುದಾದರೆ ಇದು ಪ್ರೇಮಮಯವಾಗಿರುತ್ತದೆ. ನಿಮ್ಮ ಸಂಗಾತಿಯೊಂದಿಗೆ ನೀವು ಅತ್ಯಂತ ಮಧುರವಾದ ಕ್ಷಣಗಳನ್ನು ಕಳೆಯುವಿರಿ. ನಿಮ್ಮಿಬ್ಬರ ನಡುವಿನ ಅನ್ಯೋನ್ಯತೆ, ಪ್ರೀತಿ, ನಂಬಿಕೆ ಮತ್ತಷ್ಟು ದೃಢವಾಗಲಿದೆ. ಸಣ್ಣ ಪುಟ್ಟ ಮುನಿಸುಗಳೆಲ್ಲವೂ ಮಾಯವಾಗಿ ಸಂತೋಷದ ಹೊನಲು ಹರಿಯಲಿದೆ. ಅವಿವಾಹಿತ ತುಲಾ ರಾಶಿಯ ಯುವಕ ಯುವತಿಯರಿಗೆ ಕಂಕಣ ಭಾಗ್ಯ ಕೂಡಿಬರುವ ಸಮಯವಿದು. ನೀವು ಇಷ್ಟಪಟ್ಟ ವ್ಯಕ್ತಿಯೇ ನಿಮ್ಮ ಬಾಳ ಸಂಗಾತಿಯಾಗುವ ಎಲ್ಲ ಲಕ್ಷಣಗಳು ಗೋಚರಿಸುತ್ತಿವೆ. ಹೊಸ ಪ್ರೇಮ ಸಂಬಂಧಗಳು ಚಿಗುರೊಡೆಯಲು ಕೂಡ ಇದು ಅತ್ಯುತ್ತಮವಾದ ತಿಂಗಳು. ಇನ್ನು ವಿದ್ಯಾರ್ಥಿಗಳಿಗೆ ಈ ತಿಂಗಳು ಜ್ಞಾನಾರ್ಜನೆಗೆ ಅತ್ಯುತ್ತಮವಾಗಿದೆ. ನಿಮ್ಮ ಏಕಾಗ್ರತೆ ಹೆಚ್ಚಾಗಿ ಪರೀಕ್ಷೆಗಳಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗುವಿರಿ. ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ಹೋಗಲು ಪ್ರಯತ್ನಿಸುತ್ತಿರುವ ವಿದ್ಯಾರ್ಥಿಗಳಿಗೆ ಶುಭ ಸುದ್ದಿ ಸಿಗಲಿದೆ. ಆರೋಗ್ಯದ ವಿಷಯದಲ್ಲಿ ತಿಂಗಳ ಆರಂಭದಲ್ಲಿ ನೀವು ಅತ್ಯಂತ ಚೈತನ್ಯದಿಂದ, ಉತ್ಸಾಹದಿಂದ ಕೂಡಿರುತ್ತೀರಿ. ಹಳೆಯ ಕಾಯಿಲೆಗಳಿಂದ ಬಳಲುತ್ತಿದ್ದವರಿಗೆ ಉತ್ತಮ ಚಿಕಿತ್ಸೆ ದೊರೆತು ಆರೋಗ್ಯವು ಸಂಪೂರ್ಣವಾಗಿ ಸುಧಾರಿಸಲಿದೆ. ನಿಮ್ಮಲ್ಲಿ ಧನಾತ್ಮಕ ಶಕ್ತಿಯ ಸಂಚಾರವಾಗಿ ಮಾನಸಿಕವಾಗಿಯೂ ನೀವು ಬಹಳ ಸದೃಢರಾಗಿರುತ್ತೀರಿ. ಇಲ್ಲೇ ನೀವು ಅತ್ಯಂತ ಜಾಗರೂಕರಾಗಿರಬೇಕು. ನಾನು ಆರಂಭದಲ್ಲಿ ಹೇಳಿದ ಆ ಒಂದು ಭಯಂಕರ ನಕಾರಾತ್ಮಕ ವಿಷಯ ಇದುವೇ. ಜುಲೈ ತಿಂಗಳ ಮಧ್ಯಭಾಗದಲ್ಲಿ, ಅಂದರೆ ಸುಮಾರು ಹದಿನೈದನೇ ತಾರೀಖಿನಿಂದ ಇಪ್ಪತ್ತೈದನೇ ತಾರೀಖಿನವರೆಗೆ ನಿಮ್ಮ ರಾಶಿಯ ಮೇಲೆ ಕ್ರೂರ ಗ್ರಹಗಳಾದ ಮಂಗಳ ಮತ್ತು ರಾಹುವಿನ ಸಂಯೋಗದ ಒಂದು ಕೆಟ್ಟ ದೃಷ್ಟಿ ಬೀಳಲಿದೆ. ಇದರ ಪ್ರಭಾವವು ನಿಮ್ಮ ಆರೋಗ್ಯದ ಮೇಲೆ ನೇರವಾಗಿ ಬೀಳಬಹುದು. ಹೌದು, ಈ ತಿಂಗಳು ಎಲ್ಲ ವಿಷಯಗಳಲ್ಲೂ ನೀವು ಸಕಾರಾತ್ಮಕ ಅಂಶಗಳನ್ನು ಅನುಭವಿಸುವಿರಿ. ಆದರೆ ಈ ಸಮಯದಲ್ಲಿ ನೀವು ಗಮನದಲ್ಲಿಟ್ಟುಕೊಳ್ಳಬೇಕು. ಅದೇನೆಂದರೆ, ಕೈಯಲ್ಲಿ ದುಡ್ಡಿದೆ ಎಂದು ದುಶ್ಚಟಗಳಿಗೆ ಅಥವಾ ಮದ್ಯಪಾನ, ಧೂಮಪಾನದಂತಹ ವಿಷಯಗಳಲ್ಲಿ ಹೆಚ್ಚಿನ ಹಣ ಖರ್ಚು ಮಾಡುತ್ತಾ ನಿಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಪಡೆದುಕೊಳ್ಳುತ್ತೀರಾ. ಇದಲ್ಲದೆ ಅತಿಯಾಗಿ ತಿನ್ನುವುದು ಅಥವಾ ರಸ್ತೆ ಬದಿಯ ಆಹಾರಗಳನ್ನು ಸೇವಿಸುವುದರ ಜೊತೆಗೆ ನಿಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತೀರಾ. ಈ ಸಮಸ್ಯೆಯಿಂದ ನಿಮ್ಮ ಹಣವೂ ಕೂಡ ಹೆಚ್ಚು ಖರ್ಚಾಗಬಹುದು.
ಈ ಒಂದು ವಿಚಾರದಲ್ಲಿ ನೀವು ತುಂಬಾ ಎಚ್ಚರಿಕೆಯಿಂದ ಇರಬೇಕು. ನೆನಪಿಡಿ, ಇದು ನಿಮ್ಮನ್ನು ಭಯಪಡಿಸಲು ಹೇಳುತ್ತಿಲ್ಲ. ಬದಲಾಗಿ ಮುನ್ನೆಚ್ಚರಿಕೆ ವಹಿಸಿ ದೊಡ್ಡ ಅಪಾಯದಿಂದ ಪಾರಾಗಲು ನೀಡುತ್ತಿರುವ ಸೂಚನೆ. ಈ ಅವಧಿಯನ್ನು ನೀವು ಸುರಕ್ಷಿತವಾಗಿ ದಾಟಿದರೆ ಮುಂದಿನದೆಲ್ಲವೂ ಕ್ಷೇಮ. ಈಗ ಆ ನಕಾರಾತ್ಮಕ ಪ್ರಭಾವವನ್ನು ಕಡಿಮೆ ಮಾಡಲು ಮತ್ತು ಸಕಾರಾತ್ಮಕತೆಯನ್ನು ಹೆಚ್ಚಿಸಲು ಕೆಲವು ಸರಳ ಪರಿಹಾರಗಳು. ಪ್ರತಿದಿನ ಹನುಮಾನ್ ಚಾಲೀಸಾವನ್ನು ಪಠಿಸಿ. ಪ್ರತಿ ಮಂಗಳವಾರ ಹನುಮಂತನ ದೇವಸ್ಥಾನಕ್ಕೆ ಭೇಟಿ ನೀಡಿ. ನಿಮ್ಮ ವಾಹನಕ್ಕೆ ಒಂದು ಕೆಂಪು ದಾರ ಅಥವಾ ಬಟ್ಟೆಯನ್ನು ಕಟ್ಟಿ. ಇದು ಮಂಗಳ ಮತ್ತು ರಾಹುವಿನ ದುಷ್ಪ್ರಭಾವದಿಂದ ನಿಮ್ಮನ್ನು ರಕ್ಷಿಸುತ್ತದೆ. ಪ್ರತಿ ಶುಕ್ರವಾರ ನಿಮ್ಮ ರಾಶ್ಯಾಧಿಪತಿ ಶುಕ್ರನನ್ನು ಪ್ರಸನ್ನಗೊಳಿಸಲು ಲಕ್ಷ್ಮೀದೇವಿಗೆ ತುಪ್ಪದ ದೀಪವನ್ನು ಹಚ್ಚಿ ಮತ್ತು ಬಿಳಿ ಬಣ್ಣದ ಸಿಹಿ ತಿಂಡಿಯನ್ನು ನೈವೇದ್ಯ ಮಾಡಿ. ನಿಮ್ಮ ಅದೃಷ್ಟವನ್ನು ಹೆಚ್ಚಿಸಲು ಸಾಧ್ಯವಾದಷ್ಟು ಬಿಳಿ ಅಥವಾ ತಿಳಿನೀಲಿ ಬಣ್ಣದ ಬಟ್ಟೆಗಳನ್ನು ಧರಿಸಿ. ತುಲಾ ರಾಶಿಯವರೇ, ನೋಡಿದಿರಲ್ಲವೇ ಜುಲೈ ತಿಂಗಳು ನಿಮಗೆ ಎಂತಹ ಅದ್ಭುತ ಅವಕಾಶಗಳನ್ನು ಹೊತ್ತು ತರುತ್ತಿದೆ ಎಂದು. ವೃತ್ತಿ, ಹಣಕಾಸು, ಕುಟುಂಬ, ಪ್ರೀತಿ, ಪ್ರೇಮ ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಯಶಸ್ಸು ನಿಮ್ಮನ್ನು ಹುಡುಕಿಕೊಂಡು ಬರುತ್ತಿದೆ. ಆರೋಗ್ಯದ ಬಗ್ಗೆ ನೀಡಿದ ಆ ಒಂದು ಎಚ್ಚರಿಕೆಯನ್ನು ಮಾತ್ರ ಗಂಭೀರವಾಗಿ ಪರಿಗಣಿಸಿ. ಸಂಯಮ ಮತ್ತು ಮುನ್ನೆಚ್ಚರಿಕೆಯಿಂದ ಆ ಸವಾಲನ್ನು ಗೆದ್ದರೆ ಈ ತಿಂಗಳು ನಿಮ್ಮ ಜೀವನದ ಒಂದು ಸುವರ್ಣ ಅಧ್ಯಾಯವನ್ನು ಬರೆಯಲಿದೆ. ಗ್ರಹಗಳು ನಿಮ್ಮ ಪರವಾಗಿವೆ. ಪ್ರಕೃತಿ ನಿಮ್ಮನ್ನು ಆಶೀರ್ವದಿಸುತ್ತಿದೆ. ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳಿ, ಧೈರ್ಯದಿಂದ ಮುನ್ನುಗ್ಗಿ. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.